ಬಗ್ಗೆ ಮಾಹಿತಿ ಹೇಳಿ ಸರ್.
ಈ ದಿನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಇವತ್ತು ಪಾರ್ಲಿಮೆಂಟು ಟಿಕೆಟ್ ಸಿಕ್ಕಿದೆ. ಆದ್ದರಿಂದ ನಾವೆಲ್ಲ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಈ ಓಂ ಶಕ್ತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನೂರ ಒಂದು ತೆಂಗಿನಕಾಯಿಯನ್ನು ಒಡೆದು ಒಳ್ಳೆಯದಾಗಲಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಧಿಕ ಮತಗಳು, ಕಾಂಗ್ರೆಸ್ಗಿನ್ನ ನಾವು ಇಪ್ಪತ್ತು ಸಾವಿರ ಜಾಸ್ತಿ ಇರ್ತೀವಿ ಅಂತೇಳಿ ನಾವು ಹೇಳ್ತೀವಿ. ಯಾಕಂದರೆ ನರೇಂದ್ರ ಮೋದಿಯವರು ಮಾಡಿದಂಥ ಒಳ್ಳೆ ಕೆಲಸಗಳು, ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವರ ಅಭಿವೃದ್ಧಿ. ಯಾಕಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಇವತ್ತು ಒಂದು ಚಿಕ್ಕಬಳ್ಳಾಪುರ ತಾಲೂಕೇ ಮಾದರಿ ತಾಲೂಕಾಗಿ ಇವತ್ತು ಪರಿವರ್ತನೆ ಆಗಿದೆ. ಅದೇ ರೀತಿ ಇಡೀ ನಮ್ಮ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂತ ಹೇಳಿದ್ರೆ ನಮ್ಮ ಸುಧಾಕರ್ ಅಣ್ಣವರಂಥ ನಾಯಕತ್ವ ಮತ್ತು ಅಂಥ ಪಾರ್ಲಿಮೆಂಟ್ ಮೆಂಬರು ನಮ್ಮ ಕ್ಷೇತ್ರಕ್ಕೆ ಅವಶ್ಯಕತೆ ಇದೆ. ಅದರಿಂದ ನಾವೆಲ್ಲ ಇವತ್ತು ಸೇರಿ ಇಲ್ಲಿ ಪೂಜೆ ಮಾಡಿದ್ದೀವಿ. ನಾವು ಬರುವಂಥ ಚುನಾವಣೆಯಲ್ಲೆಲ್ಲ ಒಂದಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟು ಕಾಂಗ್ರೆಸ್ಗಿನ್ನ ನಾವು ಇಪ್ಪತ್ತು ಸಾವಿರ ಮೆಜಾರಿಟಿಯಲ್ಲಿ ಇರ್ತೀವಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ.